ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಜಂಪು, ಮೊಮೆಂಟೋ ಮತ್ತು ಎ ಸ್ಟಾರನ್ನು ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದ್ದೀವಿ ಮತ್ತು ಇವತ್ತಿನ ನಿನ್ನೆ ಹುಬ್ಳಿ ಮಾರ್ಕೆಟಲ್ಲಿ ಯಾವ ರೀತಿ ಮಾರ್ಕೆಟ್ ನಡೆದಿದೆ ಮತ್ತು ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಯಾವ ಥರದ ರೀತಿ ನಡೀತಾ ಇದೆ ಮಾರ್ಕೆಟಲ್ಲಿ ರೇಟು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ಈ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಇವತ್ತು ನಾವು ಸಿಂಪರಣೆ ಮಾಡ್ತಾ ಇರೋದು ಎ ಸ್ಟಾರು, ಜಂಪು ಮತ್ತು ಮೊಮೆಂಟು. ಸೊ ಈ ಜಂಪ್ ಬಂದ್ಬಿಟ್ಟು ಮೊದಲನೇದಾಗಿ ನಾವು ಮೈಟ್ಸ್ಗಳ ಕಂಟ್ರೋಲ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಓಕೆನಾ? ಓನ್ಲಿ ಮೈಟ್ಸ್, ಓಕೆನಾ? ಯಾವುದು? ಜಂಪ್, ಓಕೆನಾ? ಜಂಪ್ ಬಂದ್ಬಿಟ್ಟು ಮೈಟ್ಸ್ಗಳ ಕಂಟ್ರೋಲ್ಗೆ ನಾವು ಸ್ಪ್ರೇ ಮಾಡಿದರೆ, ಈ ಮೊಮೆಂಟೋ ಬಂದ್ಬಿಟ್ಟು ಥ್ರಿಪ್ಸ್ಗೆ ಕೆಲಸ ಮಾಡುತ್ತೆ. ಸೊ ಈ ಕಾಂಬಿನೇಷನಲ್ಲಿ ನಾವು ಸಿಂಪರಣೆ ಮಾಡಬೇಕಾಗುತ್ತೆ. ಸೊ ಜಂಪು ಮತ್ತು ಮೊಮೆಂಟೋ ಬಂದ್ಬಿಟ್ಟು ಮೈಟ್ಸು ಮತ್ತು ಥ್ರಿಪ್ಸ್ಗಳ ಕಂಟ್ರೋಲ್ಗೆ ಮದ್ದನ್ನು ಸಿಂಪರಣೆ ಮಾಡಿದ್ವಿ. ಸೊ ಅದ್ರ ಜೊತೆ ಈ ಎ ಸ್ಟಾರ್ ಅಂತ ಏನಿದೆಯಲ್ಲ, ಸೊ ಈ ಎ ಸ್ಟಾರು ಚಿಗುರು ಬರೋಕ್ಕೆ, ಅಂದರೆ ಮುದುರು ಲೈಟಾಗಿ ಮುದುರುತ್ತಲ್ಲ, ಸೊ ಮುದುರನ್ನ ಕಂಟ್ರೋಲ್ ಮಾಡಿದ್ರ ಜೊತೆಗೇ ಗಿಡದ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ ಈ ಎ ಸ್ಟಾರ್. ಎ ಸ್ಟಾರ್ ಬಂದ್ಬಿಟ್ಟು ಮುದುರು ಚಿಗುರಿಗೆ, ಜಂಪ್ ಬಂದ್ಬಿಟ್ಟು ಮೈಟ್ಸ್ಗೆ, ಮೊಮೆಂಟೋ ಬಂದ್ಬಿಟ್ಟು ಥ್ರಿಪ್ಸ್ಗೆ, ಓಕೆನಾ? ಈ ಮೂರನ್ನೇ ಕಾಂಬಿನೇಷನಲ್ಲಿ ನಾವು ಡಬ್ಬಿಗೆ 2 ಎಕರೆ ಬಿತ್ತಿರೋಂಥ ಡಬ್ಬಿಗೆ ನಾವು ಸಿಂಪರಣೆ ಮಾಡಿದ್ವಿ. ಸೊ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಭಾಳಷ್ಟು ಜನ ಹೊಡೆದಿರೋರು ಹೇಳಿರೋದಕ್ಕೋಸ್ಕರ ಈ ಮದ್ದನ್ನು ನಾವು ನಮ್ಮ ಊರಲ್ಲಿ ಸಿಂಪರಣೆ ಮಾಡಿದ್ವಿ ನಮ್ಮ ಹೊಲದಲ್ಲಿ, ಓಕೆನಾ? ಸೊ ಇನ್ನೊಂದು ವಿಶೇಷವಾದ ವಿಚಾರ ಏನಪ್ಪ ಅಂದರೆ, ನಿನ್ನೆಯ ಹುಬ್ಳಿ ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆಯಿತು. ಸೊ ಹುಬ್ಳಿ ಮಾರ್ಕೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಡೋದಾದರೆ, ನಿನ್ನೆ ಒಂದು ಡಬ್ಬಿಯಲ್ಲಿ 31ರಿಂದ 41 ಸಾವಿರದವರೆಗೂ ಮಾರ್ಕೆಟ್ ನಡೀತಾ ಇದೆ. ನೋಡಿ, ಮಾರ್ಕೆಟ್ ಆಲ್ರೆಡಿ ರೇಟ್ ಜಂಪ್ ಆಗ್ತಾ ಬರ್ತಾ ಇದೆ. Dabbi 31ರಿಂದ 41 ಸಾವಿರದವರೆಗೂ ನಡೀತಾ ಇದೆ. ಈ ಕಡ್ಡಿಗಾಯಿ ಬಂದ್ಬಿಟ್ಟು 28ರಿಂದ 35 ಸಾವಿರ ಕೂಡ ನಡೀತಾ ಇದೆ. ಕಡ್ಡಿ 28ರಿಂದ 35 ಸಾವಿರ ನಡೀತಾ ಇದೆ. ಇನ್ನು 2043 ಸಿಜೆಂಟಾ ಬಂದ್ಬಿಟ್ಟು 22ರಿಂದ 28 ಸಾವಿರದವರೆಗೂ ನಡೀತಾ ಇದೆ. 22ರಿಂದ 28 ಸಾವಿರದವರೆಗೂ ನಡೀತಾ ಇದೆ, ಓಕೆನಾ? ಇದಿಷ್ಟು ನನಗೆ ಬಂದಿರೋ ಮಾಹಿತಿ ಪ್ರಕಾರ ಮೋಸ್ಟ್ ಒಂದು ವೆರೈಟಿ ಅಂದರೆ ಡಬ್ಬಿಯಲ್ಲಿ ವೆರೈಟಿ ಬಂದ್ಬಿಟ್ಟು 34,019 ರೂಪಾಯಿ ಮಾರಾಟ ಆಗಿದೆ. ಒಂದು ಲಾಟು 34,019 ರೂಪಾಯಿ ಮಾರಾಟ ಆಗಿದೆ. ಇನ್ನೊಂದು ಕಡ್ಡಿದ ಲಾಟ್, ಒಂದು ಕಡ್ಡಿ ಬೆಸ್ಟ್ ಲಾಟ್ ಬಂದ್ಬಿಟ್ಟು 35,099 ರೂಪಾಯಿ ಮಾರಾಟ ಆಗಿದೆ. ಕಡ್ಡಿ 35,099 ರೂಪಾಯಿ ಮಾರಾಟ ಆಗಿದೆ. ಇನ್ನು ಗುಂಟೂರು ಬಂದ್ಬಿಟ್ಟು 14,009 ರೂಪಾಯಿ ಮಾರಾಟ ಆಗಿದೆ. ಗುಂಟೂರು 14,009 ರೂಪಾಯಿ ಮಾರಾಟ ಆಗಿದೆ. ಕೆಲವೊಂದು ಲಾಟ್ಗಳ ಬಗ್ಗೆ ಈಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಾಯಿ ಚೆನ್ನಾಗಿದ್ರೆ ರೇಟ್ ಕೂಡ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ನಾಳೆ ಮತ್ತೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ನಿಮಗೆ ನಾಳೆನೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ನಾಳೆ ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಕೂಡ ಯಾವ ಥರದ ಯಾವ ರೀತಿ ಮಾರ್ಕೆಟ್ ಆಗಿದೆ, ಯಾವ ಕಾಯಿ ಅಂತ ತಿಳಿಸ್ಕೊಡ್ತೇನೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.